ಹಾಯ್, ನಮಸ್ಕಾರ. ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಸಂಚಿಕೆ ಇನ್ನೂರ ಅರವತ್ತೊಂದರಲ್ಲಿ ಏನಾಗಿದೆ ನೋಡೋಣ ಬನ್ನಿ. ಇಲ್ಲಿ ಕೀರ್ತಿ ಆರಾಮಾಗಿ ಬಂದು ಮಲಗಿರ್ತಾಳೆ. ಮನ್ಸಲ್ಲೇ ಯೋಚನೆ ಮಾಡ್ತಾ ಇರ್ತಾಳೆ, ಈಗ ವೈಷ್ಣವ್ ನನ್ ಬಗ್ಗೆ ಯೋಚನೆ ಮಾಡ್ತಾನೆ, ಕೀರ್ತಿ ಯಾಕೆ ಈ ರೀತಿ ಹಿಡಿದ್ಲು ಅಂತೆಲ್ಲ ಅನ್ಕೊಂಡವಳು ಮಲಗಿರ್ತಾಳೆ. ಮಲಗಿ ಸ್ವಲ್ಪ ಹೊತ್ತಾದ್ಮೇಲೆ ಅವಳದ್ದೇ ಆದ ಒಂದು ಪ್ರತಿರೂಪ ಬಂದ್ಬಿಟ್ಟು, ಏನ್ ಕೀರ್ತಿ ಆರಾಮ, ಎಲ್ಲ ಓಕೆನಾ ಅಂತ ಕೇಳ್ತಾಳೆ. ಆಗ ಕೀರ್ತಿ ಹೇಳ್ತಾಳೆ, ಹೌದು ಓಕೆ ಅಂತ ಹೇಳ್ತಾಳೆ. ಏನು ನಿನ್ ಪ್ರೀತಿನ ಇಷ್ಟು ಬೇಗ ಬಿಟ್ಕೊಡ್ತೀಯಾ? ಇಷ್ಟು ವರ್ಷ ಪ್ರೀತಿ ಮಾಡಿ ಬೇರೆ ಯಾರೋ ಬಂದು ಮದ್ವೆ ಆದ್ರು ಅಂದ್ಬಿಟ್ಟು ನೀನು ಇಷ್ಟು ಬೇಗ ಬಿಟ್ಕೊಡ್ತೀಯ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಮತ್ತೆ ಅಷ್ಟೆಲ್ಲ ಆದ್ರೂ ಕೂಡ ಅವಳು ಆರಾಮಾಗಿ ಮತ್ತೆ ಮಲ್ಗ್ತಾಳೆ. ಮಲ್ಗಿದ್ರು ಕೂಡ ಮತ್ತೆ ಕನ್ಸಲ್ಲಿ ವೈಷ್ಣವ್ ಮತ್ತೆ ಲಕ್ಷ್ಮಿ ಅವರಿಬ್ರು ಪ್ರೀತಿ ಮಾಡುವಂತ ಒಂದು ಕನ್ಸು ಬೀಳುತ್ತೆ. ಮತ್ತೆ ಅವಳ ಮನ್ಸಲ್ಲಿ ಇನ್ನೂ ಬೇರೆ ಬೇರೆ ಆಲೋಚನೆಗಳೆಲ್ಲ ಬರ್ತಾ ಹೋಗುತ್ತೆ ಅವರಿಬ್ರ ಬಗ್ಗೆ. ಅವರಿಬ್ರು ಬದ್ದಿಗೆ ಬಂದಾಗ ಸಡನ್ ಆಗಿ ಎದ್ಬಿಡ್ತಾಳೆ. ಎದ್ಬಿಟ್ಟು ಅವಳು ಕಾವೇರಿ ಅಮ್ಮಗೆ ಕಾಲ್ ಮಾಡ್ತಾಳೆ. ನಾನಿಲ್ಲಿ ಟೆನ್ಷನ್ ಆಗಿದ್ದೀನಿ, ನೀನ್ ಮಾತ್ರ ಆರಾಮಾಗಿ ಮಲಗಿದ್ಯಾ ಅಂದ್ಬಿಟ್ಟು ಕಾವೇರಿಗೆ ಕಾಲ್ ಮಾಡ್ತಾಳೆ. ಅವಳು ಪಿಕ್ ಮಾಡೋದೇ ಇಲ್ಲ. ಅದಾಗಿ ಸ್ವಲ್ಪ ಹೊತ್ತಾದ್ಮೇಲೆ ಇಲ್ಲಿ ಲಕ್ಷ್ಮಿ ಇಲ್ಲಿ ರೂಮಲ್ಲಿ ಇರ್ತಾಳೆ. ರೂಮಲ್ಲಿ ಒಂದು ಲೆಟರ್ ಕೂಡ ಇರುತ್ತೆ. ಆ ಲೆಟರ್ ಏನಂತ ಚೆಕ್ ಮಾಡ್ತಾಳೆ. ಅಲ್ಲಿ ವೈಷ್ಣವ್ ಪ್ರತಿಯೊಂದು ಕೂಡ ಅಲ್ಲಿ ಬರ್ದಿರ್ತಾನೆ. ಅಂದ್ರೆ ಟ್ಯಾಬ್ಲೆಟ್ಸ್ ನ ಯಾವ ಟೈಮ್ಗೆ ತಗೋಬೇಕು ಅಂತ ಪ್ರತಿಯೊಂದು ಕೂಡ ಅಲ್ಲಿ ಬರ್ದಿಟ್ಟಿರ್ತಾನೆ. ಅದ್ ನೋಡಿ ಅವಳು ಆಶ್ಚರ್ಯ ಪಡ್ತಾಳೆ. ಮತ್ತೆ ಅಯ್ಯೋ ನನ್ ಮೇಲೆ ಎಷ್ಟು ಪ್ರೀತಿ ಇಟ್ಟಿದ್ದಾರೆ ಅಂತ ಪ್ರತಿಯೊಂದು ಕೂಡ ಅವಳು ನೆನ್ಸ್ಕೊಂತಾಳೆ. ಇಲ್ಲಿ ವೈಷ್ಣವ್ ರೂಮ್ಗೆ ಬರ್ತಾನೆ. ಬಂದ ತಕ್ಷಣ ಅಲ್ಲಿ ಲಕ್ಷ್ಮಿ ಒಂದು ಲೆಟರ್ನ ಬರೆದು ಇಟ್ಟಿರ್ತಾಳೆ. ಏನಪ್ಪಾ ಅಂದ್ರೆ, ನಿನ್ನೆ ಆಗಿದ್ದ ವಿಷಯದ ಬಗ್ಗೆ ನಾನು ಧೈರ್ಯವಾಗಿ ಮುಂದೆ ಬಂದು ನಿಂತು ಕ್ಷಮೆ ಯಾಚಿಸುವಷ್ಟು ಧೈರ್ಯ ನನಗಿಲ್ಲ, ಅದಕ್ಕೋಸ್ಕರ ನಾನು ಈ ರೀತಿ ಲೆಟರ್ ಅಲ್ಲಿ ನಾನು ಕೇಳ್ತಾ ಇದ್ದೀನಿ, ಪ್ಲೀಸ್ ನನ್ ತಪ್ಪಿದ್ರೆ ಕ್ಷಮೆ ಇರ್ಲಿ ಅಂತ ಹೇಳ್ಬಿಟ್ಟು ಈ ರೀತಿ ಒಂದು ಲೆಟರ್ ಅನ್ನ ಬರೆದು ಇಟ್ಟಿರ್ತಾಳೆ. ನೆಕ್ಸ್ಟ್ ಅದನ್ನ ನೋಡ್ತಾ ವೈಷ್ಣವ್ ಮನ್ಸಲ್ಲೇ ಅಂದ್ಕೊಂತಾನೆ, ಲಕ್ಷ್ಮಿ ಅವರೇ ನಿಜವಾಗಿಯೂ ಕ್ಷಮೆ ಕೇಳ್ಬೇಕಾಗಿರೋದು ನೀವಲ್ಲ, ನಾನ್ ತಪ್ಪು ಮಾಡಿರೋದು, ನಾನ್ ಕ್ಷಮೆ ಕೇಳ್ಬೇಕು, ನೀವ್ ಯಾಕೆ ಕ್ಷಮೆ ಕೇಳ್ತೀರಾ ಅಂತ ಅವ್ನ ಮನ್ಸಲ್ಲೇ ಅಂದ್ಕೊಂತಾನೆ. ಇಲ್ಲಿ ಕಾವೇರಿ ನಿದ್ದೆಯಿಂದ ಸಡನ್ ಆಗಿ ಎದ್ಬಿಟ್ಟು ಲಕ್ಷ್ಮಿ ಮತ್ತು ವೈಷ್ಣವನ ಹೇಗಾದ್ರೂ ಮಾಡಿ ದೂರ ಮಾಡ್ಲೇಬೇಕು ಅಂತ ಯೋಚನೆ ಮಾಡ್ತಾಳೆ. ಆದ್ರೆ ಇಲ್ಲಿ ವೈಷ್ಣವ್ ಮಾತ್ರ ಕೀರ್ತಿ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾನೆ. ಕೀರ್ತಿಯ ಕೀರ್ತಿ ಸುಳ್ಳಿಡದ್ಲು, ಮತ್ತೆ ಹೊಸ ನಾಟಕ ಶುರು ಮಾಡ್ಕೊಂಡ್ಬಿಟ್ಲಾ ಅಂತ ಪ್ರತಿಯೊಂದು ಕೂಡ ಯೋಚನೆ ಮಾಡ್ತಾ ನಿಂತ್ಕೊಂತಾಳೆ. ಇವಳು ನಂಬೋದ ಬಿಡೋದ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಇದಿಷ್ಟು ಈ ವಿಡಿಯೋದಲ್ಲಿ ನಡೆದ ವಿಷಯ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.